ರಾಶಿ ಮೂವಿಯ ಸಿನಿಮಾ ಟೈಟಲನ್ನು ಬಿಡುಗಡೆ ಮಾಡಿ ಅದ್ಧೂರಿಯ ಚಾಲನೆ ನೀಡಿರ್ತಕ್ಕಂಥ ಎಲ್ಲ ಕನ್ನಡ ಪ್ರೇಮಿಗಳಿಗೆ, ಮಾಧ್ಯಮ ಮಿತ್ರರಿಗೆ, ವೇದಿಕೆಯಲ್ಲಿರ್ತಕ್ಕಂಥ ಈಗ ಹೋದಂಥ ಎಲ್ಲ ಗಣ್ಯಮಾನ್ಯರಿಗೆ ಧನ್ಯವಾದಗಳು. ನಮಗೆ ಮೂಲತಃ ನಾನು ಮೈಸೂರಿನವನು. ಕಲೆಯ ಬಗ್ಗೆ, ಮೈಸೂರಿನ ಬಗ್ಗೆ ಇಡೀ ಜಾಗತಿಕವಾಗಿ ಎಷ್ಟೊಂದು ಹೆಸರಿದೆ ಅನ್ನೋದು ನಮ್ಮ ನಿಮ್ಮೆಲ್ಲರಿಗೆ ಗೊತ್ತಿರುವಂಥದ್ದು. ನಮ್ಮ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ನಮ್ಮ ಭಾಗದವರು ಕೂಡ. ನಾನು ಅವರು ವೀರಪ್ಪನಿಂದ ಬಿಡುಗಡೆಯಾಗಿ ಬಂದ ಮೇಲೆ ಸುಮಾರು 5 ವರ್ಷಗಳ ಕಾಲ ಅವರ ಜೊತೆಯಾಗಿ ಆ ಭಾಗ ಎಲ್ಲ ನಾನು ಶ್ರೀಯುತ ಕೆಂಪಯ್ಯನವರು ನಮ್ಮ IPS ಅಧಿಕಾರಿ ಮತ್ತು ನಮ್ಮನ್ನು ಸೇರಿಸಿ ಅವರ ಉಸ್ತುವಾರಿಗೆ ನನ್ನನ್ನು ನಿಯೋಜನೆ ಮಾಡಿದರು. ಹಾಗಾಗಿ ಬಹುತೇಕ ಅವರ ಒಡನಾಟ. ಆದರೆ ಅಂದಿನ ಅವರ ನಡವಳಿಕೆಗಳು, ಅವರ ನಟನೆಗಳು, ಅವರ ಸಾರ್ವಜನಿಕರೊಡನೆ ಇದ್ದಂಥ ಸಂಬಂಧ ಇತ್ತೀಚಿನ ದಿನಗಳಲ್ಲಿನ ನಟ ನಟಿಯರಲ್ಲಿ ಅಷ್ಟಾಗಿ ಕಾಣ್ತಾ ಇಲ್ಲ ಅಂತಕ್ಕಂಥ ಒಂದು ವಿಷಾದದ ಮಾತಿದೆ. ಮೂವಿ ಯಾವುದೇ ಆಗಿರಲಿ, ಅದು ಜನಮಾನಸದಲ್ಲಿ ನಿಲ್ಲಬೇಕು ಅಂತೇಳಿದ್ರೆ ಒಳ್ಳೆಯ ಸಾಹಿತ್ಯವನ್ನು, ಒಳ್ಳೆಯ ಆ ಮೂವಿ ಪ್ರಾರಂಭದಿಂದ ತುದಿಯವರೆಗೆ ಪ್ರೇಕ್ಷಕ ತನ್ನ ಸಂತೋಷವನ್ನು ಕಳೀಲಿಕ್ಕಾಗಿ ಬರ್ತಾನೆ. ಇದು ವೆಸ್ಟರ್ನ್ ಆರ್ಟ್ಸಲ್ಲಿ ಟ್ರಾಜಿಡಿ ಮೂವಿ ನೋಡಿದ ಹಾಗೆ ದುಃಖವನ್ನು ಯಾಕೆ ಮನೆಗೆ ಕೊಂಡೊಯ್ಯಬೇಕು, ಅವರಿಗೆ ಖುಷಿ ಕೊಡೋ ಅಂಥದ್ದು, ಅದರಲ್ಲಿ ಏನಾದರೂ ಅವರ ಜೀವನಕ್ಕೆ ಅಳವಡಿಕೆ ಮಾಡಿಕೊಳ್ಳೋ ಅಂಥದ್ದು ಇರಬೇಕು ಅಂತ ಬಯಸ್ತಕ್ಕಂಥದ್ದು ಪ್ರೇಕ್ಷಕರ ಒಂದು ವರ್ಗ. ಇವತ್ತಿಗೂ ಕೂಡ ಕಾದಂಬರಿ ಆಧಾರಿತ ಸಿನಿಮಾಗಳನ್ನು ನಾವು ಮೆಲುಕು ಹಾಕ್ತೇವೆ. ಅದು ಗಂಧದ ಗುಡಿ ಅಂತ, ಬಂಗಾರದ ಮನುಷ್ಯ ಅಂತ, ಬಯಲುದಾರಿ ಅಂತ, ಇಂಥ ಮೂವಿಗಳನ್ನು ನಾವು ನೀವೆಲ್ಲ ನೋಡಿದ್ದೇವೆ. ಮಾನ್ಯ ಶಶಿಕುಮಾರ್ ಅವರು ನಟಿಸಿದಂಥ ಮುದ್ದಿನ ಮಾಮ ಯಾವುದೋ ಒಂದು SP Balasubrahmanyam ಅವರ ಜೊತೆಗಿನ ದೀಪಾವಳಿ ಹಾಡು ಎಲ್ಲ ಇವತ್ತಿಗೆ ಕೂಡ ನಾವು ನೆನೆಸ್ಕೊಳ್ತೇವೆ. ಶ್ರುತಿ ಮೇಡಮ್ ಅವ್ರ ಜೊತೆ ಮಾಡಿರೋಂಥದ್ದು. ಇಂಥ ಸಿನಿಮಾಗಳನ್ನು ಬಂದರೆ ಜನ ಎಂದೂ ನಿರಾಕರಿಸಲ್ಲ ಅಂಥೇಳಿ, ಹೂಡಿದ ಬಂಡವಾಳಕ್ಕೆ ಮೋಸ ಆಗಲ್ಲ ಅಂಥೇಳಿ, ಅದರಲ್ಲೂ ಈ ಯುವಕರು, ವಿಶೇಷವಾಗಿ ನಮ್ಮ ಮಂಡ್ಯದ ಯುವಕರು, ಒಂದು ಮಾತು ನಮಗೆ ನೆನಪಿಗೆ ಬರುತ್ತೆ. ಪ್ರೇಮ್ ಅವರು ಸಿನಿಮಾ ರಂಗಕ್ಕೆ ಬರಬೇಕಾದ್ರೆ ಹೀಗೆ ಎಮ್ಮೆ ದನ ಮೇಯಿಸ್ಕೊಂಡಿದ್ದಂಥವ್ರು ಸಿನಿಮಾಕ್ಕೆ ಬಂದರು ಅಂತೇಳಿ ಅಂದಿನ ಅಂಬರೀಷ್ ಅಣ್ಣ ಅವ್ರ ಕಡೆ ಬೈಸ್ಕೊಂಡು, ಆದರೂ ಅವರು ಸಕ್ಸಸ್ ಆಗಿ ನಿಂತರು. ಏಳು ಬೀಳು ಅಂತಕ್ಕಂಥದ್ದು ಹೂಡುವ ಬಂಡವಾಳ. ಇವತ್ತು ಒಂದು ಮೂವಿ ಮಾಡಬೇಕಂದ್ರೆ ಕನಿಷ್ಠ 2 ಕೋಟಿ 3 ಕೋಟಿ ಬಂಡವಾಳವನ್ನು ಯಾವುದೋ ರೂಪದಲ್ಲಿ ತಂದು ಹಾಕ್ತಾರೆ. ಆದರೆ ಪ್ರೇಕ್ಷಕರ ಮನೆ ಗೆಲ್ಲದ ಹೊರತು ಆ ಬಂಡವಾಳ ವಾಪಸ್ ಬರಲಿಕ್ಕೆ ಸಾಧ್ಯ ಇಲ್ಲ.
ಇದರಲ್ಲಿ ಒಂಥರ ಕೈ ಸುಟ್ಕೊಂಡವರ ಅನುಭವವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮೂವಿ ಮೇಲೆ ಹಣ ತೊಡಗಿಸಿದವರು ಏನೆಲ್ಲ ಆಗಿದ್ದಾರೆ, ಎಷ್ಟು ಸಾಲವನ್ನು ಹೊತ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ನಮ್ಮ ನೆನಪಲ್ಲಿದೆ. ಮೂವಿ ಮೇಲೆ ಬಂಡವಾಳ ಹಾಕಬೇಕಾದ್ರೆ ಅದರ ಯಶಸ್ಸು, ಸಕ್ಸಸ್ಸು ನಿರ್ದೇಶಕರ ಮೇಲಿದೆ. ಈಗ ನಮಗೆ ಮೊನ್ನೆ ಮೊನ್ನೆ ನೋಡಿದಂಥ ಕಾಟೇರ ಮೂವಿಯನ್ನು ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಹುಶಃ ಅದರಲ್ಲಿರ್ತಕ್ಕಂಥ ಒಂದು ಥೀಮ್ ಏನಿದೆಯಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿನ ಜನಮಾನಸದ ಬದುಕಿನಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಆ ಕಥಾವಸ್ತುವನ್ನು ನಿಮ್ಮ ಹಾಗೆ ಹೊಸ ಯುವಕ ತರುಣ್ ಸಾಗರ್ ಸುಧೀರ್ ಅವರ ಮಗ ಅವರು ಕೂಡ, ಹೀಗಾಗಿ ಆ ಪರಂಪರೆಯಿಂದ ಬಂದಂಥವ್ರು, ವಿಶೇಷವಾಗಿ ಆದಿಯವರು ಕೂಡ ಅವರ ತಂದೆಯವರ ಮಾರ್ಗದಲ್ಲೇ ನಡೀತಾರೆ ಅಂಥೇಳಿ. ಮತ್ತು ಸಿನಿಮಾ ಒಂದೇ ಅಲ್ಲ, ಅದರಲ್ಲಿ ಹ್ಯುಮ್ಯಾನಿಟಿ ಕೂಡ ಇರಬೇಕಾಗತ್ತೆ. ನಾನು ನಟ ಆಗಿದ್ದೇನೆ ಅಥವಾ ಮೂವಿ ಯಶಸ್ವಿ ಆಗಿದೆ ಅಂದ ಮಾತ್ರಕ್ಕೆ ನಾವು ಮೇಲೆ ಹೋಗಬೇಕಾಗಿಲ್ಲ. ಅಂಥ ಗುಣವನ್ನು ನಾವು ಡಾಕ್ಟರ್ ರಾಜ್ಕುಮಾರ್ ಅವರಲ್ಲಿ ನೋಡಿದ್ವಿ. ಅವರು ಜನಗಳ ಜೊತೆ ಬೆರೀತಾ ಇದ್ದಂಥದ್ದು ನಾವು ಸಿನಿಮಾದಲ್ಲಿ ನೋಡಿದ್ದೇ ಬೇರೆ ಇದೆ. ಅವರ ವೈಯಕ್ತಿಕ ಬದುಕು ಹೇಗಿತ್ತು ಅಂತೇಳಿದ್ರೆ, ನಮ್ಮ ಚಾಮರಾಜನಗರ ಭಾಗದ ಎಲ್ಲ ಜನಗಳ ಜೊತೆ ಅಣವು ಅಂತ ಹೋಗಿ ತಪ್ಕೊಂಡ್ಬಿಡೋರು ಅವರು. ಅವರು ಬಾಲ್ಯದಲ್ಲಿ ಕಳೆದಂಥ ಹಳೆಯ ಗುಡಿಸಿಲು ಹೋಟೆಲ್ಗಳನ್ನು ನೆನಪು ಮಾಡ್ಕೊಳ್ಳೋರು ಅವರು. ಆ ನಂಜನಗೂಡು ಟೆಂಪಲ್ಗೆ ಹೋದರೆ ಉರುಳು ಸೇವೆಯನ್ನು ಕೂಡ ಮಾಡಿದ್ರು ಅವರು. ಅದಕ್ಕಾಗಿ ಅವರು ಗತಿಸಿ ಹೋದರೂ ಕೂಡ ಅವರು ಜನಮಾನಸದಲ್ಲಿ ಇವತ್ತು ನೆನಪಾಗಿ ಉಳಿದಿದ್ದಾರೆ. ಕತೆಗಳು, ಕಲ್ಪನೆಗಳು, ಸೃಷ್ಟಿ ಇವೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಗಬೇಕು. ನಾನೊಂದು ವಿನಂತಿ ಇದೆ, ಇತ್ತೀಚಿನ ಯುವ ಜನತೆಯಲ್ಲಿ ಓದುವ ಹವ್ಯಾಸ ಇಲ್ಲದೇ ಸಾಹಿತ್ಯವನ್ನು ರಚನೆ ಮಾಡ್ತೀನಿ ಅಂತ ಹೇಳಿದ್ರೆ ಬಹುಶಃ ಅದಕ್ಕೆ ಲೋಪ ಆದೀತು ಅಂಥೇಳಿ. ಕುವೆಂಪುರವರ ಸಾಹಿತ್ಯ ಹೇಗೆ ಮೇರುವಾಗಿ ಇವತ್ತಿನ ಜನಮಾನಸದಲ್ಲಿ ಉಳಿದಿದೆಯೋ, ನೀವು ಕತೆ ಬರೆಯೋರು ಕೂಡ ನೀವೇನಾದರೂ ಓದಿರಿ, ಡಿಗ್ರಿಗಳಿಂದ ಅದನ್ನು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಎಷ್ಟು ಸ್ಪಷ್ಟತೆ, ಎಷ್ಟು ಮಟ್ಟದ ಸಾಹಿತ್ಯವನ್ನು, ಅದರಲ್ಲೂ ಕನ್ನಡದ ಕಂಪು ಹೆಚ್ಚು ಆಗಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಅದನ್ನು ತೊಡಗಿಸಿರ್ತೇವೆ, ಅದರಲ್ಲಿ ಅದನ್ನು ವಿನಿಯೋಗಿಸಿರ್ತೇವೆ, ಅದು ಭಾಳ ಮುಖ್ಯ ಅಂಥೇಳಿ ಬಹುಶಃ ನನಗೆ ತುಂಬ ಖುಷಿಯಾಯಿತು. ನಾನು ಸಹೋದರ ಯೋಗಾನಂದ್ ಅವ್ರಿಗೆ ಇದೆಲ್ಲ ನನಗೆ ಇಷ್ಟ ಇಲ್ಲಪ್ಪ, ನೀವೇ ಮಾಡ್ಕೊಳ್ಳಿ ಅಂತ ಹೇಳಿದೆ. ಇಲ್ಲ, ನೀವು ಬನ್ನಿ, ನಮ್ಮ ಯುವಕರೇ ಮಾಡೋದ್ರಿಂದ ಅಂತ ಹೇಳಿದರು. ವಿಶೇಷವಾಗಿ ಶಿಷ್ಟ ಸಂಸ್ಕೃತಿ ಹೋಗಿ ತಳ ಸಂಸ್ಕೃತಿಗಳು ಇದರಲ್ಲಿ ಯಶಸ್ಸು ಕಾಣೋದನ್ನು ನಾವು ಗಮನಾರ್ಹವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ, ಯಾವ ಸಮುದಾಯ ಇಂಥದ್ರಿಂದೆಲ್ಲ ಹೊರಗಿತ್ತೋ ಇವತ್ತು ಕೂಡ ಅಂಬೆಗಾಲಿಕ್ಕುವ ರೀತಿಯಲ್ಲಿ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಇಲ್ಲಿ ತೊಡಗಿಸ್ಕೊಂಡಂಥ ಎಲ್ಲರೂ ಕೂಡ ಕಾಲಿಕ್ಕಿರ್ತಕ್ಕಂಥದ್ದು ಹರ್ಷದಾಯಕ ಮತ್ತು ಸ್ವಾಗತಾರ್ಹ ಅಂತ ಹೇಳ್ತಾ, ಅವರಿಗೆ ಯಶಸ್ಸು ಸಿಗಲಿ, ಈ ಸಿನಿಮಾ ಯಶಸ್ಸನ್ನು ಕಾಣಲಿ. ಕಥಾ ಹಂದರದ ಬಗ್ಗೆ ನಮಗೆ ಅರಿವಿಲ್ಲ, ಯಾಕಂದರೆ ಈಗಷ್ಟೇ ಅದನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದಾರೆ. ಅಂಥದ್ದು ಗ್ರಾಮೀಣ ವ್ಯವಸ್ಥೆಯನ್ನು ಒಳಗೊಂಡಂಥದ್ದು, ಮತ್ತು ನೋವಿಗೆ ಸ್ಪಂದನೆ ಇರತಕ್ಕಂಥ ದೃಶ್ಯಗಳನ್ನು ಸರಿಯೇ ಹಿಡಿಯುವಂಥದ್ದು, ಇವೆಲ್ಲವೂ ಕೂಡ ಇರಬಹುದೇನೋ ಅಂತ ನಿರೀಕ್ಷೆಯನ್ನು ಇಟ್ಟು ಶುಭವನ್ನು ಹಾರೈಸ್ತೇನೆ. ತಂಡದವರಿಗೆ ಶುಭವಾಗಲಿ, ಗಣ್ಯಮಾನ್ಯರಿಗೆ ಶುಭವಾಗಲಿ. ಇದನ್ನು ಕುತೂಹಲದಿಂದ ಬಂದು ಕೇಳಲಿಕ್ಕೆ ಬಂದಂಥ ತಮ್ಮೆಲ್ಲರಿಗೆ ಕೂಡ ಶುಭವನ್ನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.